ನಮ್ಮ ರಾಜ್ಯದ ಜನಪ್ರಿಯ ಹಾಗೂ ಜನಾನುರಾಗಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಹಾಗೂ ನಮ್ಮ ರಾಜ್ಯದ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರಿಗೂ ಕೂಡ ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳ ಪರವಾಗಿ ನಮಸ್ಕಾರಗಳನ್ನು ಹೇಳ್ತಾ, ತಮ್ಮಿಬ್ಬರ ಸಕಾಲಿಕ ಮಾನವೀಯ ಮಧ್ಯಸ್ಥಿಕೆಯಿಂದಾಗಿ ಇವತ್ತು ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾಗಿರುವಂತಹ ಹಲವಾರು ಹತ್ಯೆ, ಅತ್ಯಾಚಾರ ಹಾಗೂ ಇನ್ನಿತರ ಅಪರಾಧಿಕ ಪ್ರಕರಣಗಳ ತನಿಖೆಗೆ ವಿಶೇಷ ತನಿಖಾ ತಂಡವು ಕೂಡ ಕೆಲಸಕ್ಕೆ ಹಚ್ಚಲಾಗಿ ಒಂದಿಷ್ಟು ಪ್ರಗತಿಯ ಹಂತದಲ್ಲಿರುವಂಥದ್ದು ಸ್ವಾಗತಾರ್ಹ. ಅದಕ್ಕೋಸ್ಕರ ಮತ್ತೊಮ್ಮೆ ನಿಮ್ಮಿಬ್ಬರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಈ ಒಂದು ಸಂಕೀರ್ಣವಾದಂತಹ ಸಂದರ್ಭದಲ್ಲಿ, ಭಾಳ ಸಂಕೀರ್ಣವಾದಂತಹ ಸಂದರ್ಭದಲ್ಲಿ ನಮ್ಮ ಸರ್ಕಾರವು ಇಲ್ಲಿ ದೊರಕಬಹುದಾದಂತಹ ಸಾಕ್ಷಿಗಳು, ಸಾಕ್ಷಿ ನುಡಿಯಲು ಬಂದಿರುವಂತಹ ವ್ಯಕ್ತಿಗಳ ಒಂದು ಪ್ರೊಟೆಕ್ಷನ್ಗೋಸ್ಕರ, ರಕ್ಷಣೆಗೋಸ್ಕರ ಒಂದು ವಿಶೇಷ ಆಸಕ್ತಿಯನ್ನು ತೆಗೆದುಕೊಳ್ಳುವಂಥದ್ದು, ಪರಿಣಿತರಿಂದ ಆ ರಕ್ಷಣೆಯನ್ನು ಕೊಡಿಸುವಂಥದ್ದು, ನ್ಯಾಯಬದ್ಧವಾಗಿ ನಡ್ಕೊಳ್ಳುವಂಥದ್ದು ಆಗಬೇಕಾಗಿದೆ ಅಂತ ಹೇಳುವಂಥದ್ದನ್ನು ಬಹಳ ವಿನಮ್ರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಬಂದಿರುವಂತಹ ಹಲವಾರು ಸಾಕ್ಷಿಗಳನ್ನು ಸಾಮಾಜಿಕ ವೇದಿಕೆಯಲ್ಲಿ ಅವರ ತೇಜೋವಧೆಯನ್ನು ಮಾಡುವಂತಹ, ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ, ಅವರ ಹಿನ್ನೆಲೆಯನ್ನು ಹುಡುಕಿ ಕೆದಕಿ ಅವರನ್ನು ಬೈಯುವಂತಹ, ಜರಿಯುವಂತಹ ಕೆಲಸವನ್ನು ಹಲವಾರು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಅದನ್ನು ದಯಮಾಡಿ ಬಹಳ ಕಾಳಜಿಯಿಂದ ಪರಿಗಣಿಸಿ ಅಂತಹ ವ್ಯಕ್ತಿಗಳ ವಿರುದ್ಧ ಒಂದು ಕ್ರಮವನ್ನು, ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸ ಸರ್ಕಾರದಿಂದ ತುರ್ತಾಗಿ ಆಗಬೇಕಾಗಿದೆ. ಅದೇ ರೀತಿಯಾಗಿ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಏನಿದೆ ಅದನ್ನು ನಾವು ಸಮರ್ಪಕವಾಗಿ ನಿರ್ವಹಿಸಬೇಕಾಗಿದೆ. ಪ್ರತಿಯೊಬ್ಬ ಸಾಕ್ಷಿಗೂ ಕೂಡ ಅಥವಾ ಸಂತ್ರಸ್ತರಿಗೂ ಕೂಡ ಸರ್ಕಾರದ ಕಡೆಯಿಂದ ಸಮರ್ಪಕವಾದ ಜೀವ ಭದ್ರತೆ, ಆರ್ಥಿಕ ಸಾಮಾಜಿಕ ಭದ್ರತೆಯನ್ನು ಈ ಒಂದು ತನಿಖೆಗೆ ಅನುಗುಣವಾಗಿ ಕೆಲಸ ಒಂದು ಒದಗಿಸಿಕೊಡುವಂಥದ್ದನ್ನು ಮಾನ್ಯ ಆಯೋಗ ಹಾಗೂ ಸರ್ಕಾರ ಮಾಡಲಿ ಅಂತ ಹೇಳುವಂಥದ್ದನ್ನು ನಾನು ಅಪೇಕ್ಷಿಸ್ತಾ ಇದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈಗ ಬಂದಿರುವಂತಹ ಇಬ್ಬರು ಸಾಕ್ಷಿಗಳು, ಅದರಲ್ಲಿ ಈಗಾಗಲೇ ಎಲ್ಲರಿಗೂ ಚಿರಪರಿಚಿತರಾಗ್ಬಿಟ್ಟಿದ್ದಾರೆ. ಅವರ ಹೆಸರನ್ನು ಯಾರಿಗೂ ಹೇಳಬಾರ್ದಿತ್ತು, ಆದರೂ ಕೂಡ ಇವಾಗ ಇಡೀ ಸರ್ಕಾರಕ್ಕೆ ಹಾಗೂ ಜನರಿಗೆ ಗೊತ್ತಿರುವ ಹಾಗೆ ಸುಜಾತಾ ಭಟ್ ಅಂತೇಳುವಂತಹ ಒಬ್ಬರು ವಯೋವೃದ್ಧೆ, ಅವರ ಕತೆಗಳು ಏನೇ ಇರಲಿ, ಅವರೊಳಗಡೆ ಕೆಲವು ಸತ್ಯಗಳು ಇದ್ದಾವೆ ಹಾಗೂ ಅವರನ್ನು ಬಾಧಿಸುತ್ತಿರುವ ನೋವು ಬೇರೆ ಏನೋ ಇದೆ, ಹಾಗಾಗಿ ಅವರಲ್ಲಿ ಬಂದಿದ್ದಾರೆ ಅಂತ ಹೇಳುವಂಥದ್ದನ್ನು ಒಬ್ಬ ನುರಿತ ಆಪ್ತ ಸಮಾಲೋಚಕನಾಗಿ ನಾನು ದೂರದಿಂದಲೇ ವಿಚಾರಗಳನ್ನು ಅರಿತು ತಿಳಿಯಲ್ಪಟ್ಟಿದ್ದೇನೆ. ಆ ವಯೋವೃದ್ಧೆಯ ಬಗ್ಗೆ ನನಗೆ ಬಹಳಷ್ಟು ಅನುಭೂತಿಯೂ ಕೂಡ ಇದೆ. ಆಕೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳುವಂತಹ ಬಾಧ್ಯತೆ, ಜವಾಬ್ದಾರಿ ಸರ್ಕಾರದ್ದು ಹಾಗೂ ಈ ಸಮಾಜದ್ದೇ ಆಗಿದೆ. ಅವರು ಏನೇ ಸುಳ್ಳು ಹೇಳಿರಲಿ, ಸತ್ಯ ಹೇಳಿರಲಿ, ಅದನ್ನು ಎಸ್ I T ತೀರ್ಮಾನ ಮಾಡಲಿ. ಆ ಒಂದು ಕೆಲಸವನ್ನು ಯಾವುದೇ ಮಾಧ್ಯಮದವ್ರಿಗಾಗಲಿ ವ್ಯಕ್ತಿಗಳಿಗಾಗಲಿ ಕೊಡಬಾರ್ದು ಅಂತ ಹೇಳುವಂಥದ್ದು, ಮತ್ತು ಆ ಕೆಲಸವನ್ನು ಮಾಡಿರುವಂತಹ ವ್ಯಕ್ತಿಗಳು ಯಾರೇ ಇರಲಿ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕಾದಂಥದ್ದು ಸರ್ಕಾರ ಹಾಗೂ ಗೃಹ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾನು ಈ ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇದ್ದೇನೆ. ಅದೇ ಸಂದರ್ಭದಲ್ಲಿ ಸುಜಾತಾ ಭಟ್ ಅಂತ ಹೇಳುವಂತಹ ವ್ಯಕ್ತಿಗೆ ಸರಿಯಾದ ಒಂದು ರಕ್ಷಣೆಯನ್ನು, ಜೊತೆಯಲ್ಲಿ ನಾವೇನು ಮನೋಸಾಮಾಜಿಕ ಆಪ್ತ ಸಮಾಲೋಚನೆ ಅಂತ ಕರೀತೇವೆ, ಅಂದರೆ ವೃತ್ತಿಪರ ಸಮಾಜ ಕಾರ್ಯದಲ್ಲಿ ಸೈಕೋಸೋಷಿಯಲ್ ಇಂಟರ್ವೆನ್ಷನ್ ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬ ವಿಟ್ನೆಸ್ ವಿಕ್ಟಿಮ್ಗೂ ಕೂಡ ಕೊಡುವಂಥದ್ದು ನಮ್ಮ ಒಂದು ಕಲ್ಯಾಣ ರಾಷ್ಟ್ರದಲ್ಲಿ ಆಗಬೇಕಾಗಿರುವಂಥ ತುರ್ತಿದು. ಅದರ ಮೂಲಕ ಅವರಿಗೆ ಒಂದಿಷ್ಟು ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡುವಂಥದ್ದು, ಸತ್ಯವನ್ನು ನುಡಿಯುವಂತೆ ಮಾಡುವಂಥದ್ದು. ಸುಳ್ಳು ಹೇಳಿದರೆ ಅವ್ರ ಮೇಲೆಯೂ ಕೂಡ ಕಾನೂನು ತನ್ನ ಕ ಕೈಯನ್ನು ತಗೊಳ್ಳುತ್ತೆ ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಸದ್ಯಕ್ಕೆ ಸುಜಾತಾ ಭಟ್ ಅಂತ ಹೇಳುವಂತಹ ವಯೋವೃದ್ಧೆ ಯಾರಿದ್ದಾರೆ, ಅವರ ಸಂಕೀರ್ಣವಾದ ಮನೋಸ್ಥಿತಿಗೆ ಕಾರಣ ಏನು, ಅವರನ್ನು ಬಾಧಿಸ್ತಿರುವಂತಹ ನೋವೇನು, ಅವರೊಳಗಿರುವಂಥ ಸತ್ಯಗಳೇನು ಅಂತ ತಿಳಿಬೇಕಾದ್ರೆ ನುರಿತ ಸೈಕ್ಯಾಟ್ರಿಸ್ಟ್ಗಳು ಯಾರಿದ್ದಾರೆ ಅಥವಾ ಮನೋಸ್ವಾಸ್ಥ್ಯಕ್ಕೆ ಕೆಲಸ ಮಾಡ್ತಿರುವಂತಹ ಜನರು ಯಾರಿದ್ದಾರೆ, ಅವರ ಮೂಲಕ ಅವರಿಗೆ ಒಂದು ಮೆಡಿಕೋ ಸೈಕ್ಯಾಟ್ರಿ ಇಂಟರ್ವೆನ್ಷನ್ ಮಾಡಿಸಿ ಅದೊಂದು ಒಳ್ಳೆಯ ಮಾದರಿ ಆಗಲಿ ಸರ್ಕಾರದ ಕಡೆಯಿಂದ. ಹಾಗೆಯೇ ಆ ಒಬ್ಬ ಹಿರಿಯ ನಾಗರಿಕರು ಅಂತ ಹೇಳುವಂಥದ್ದು, ಅದನ್ನು ಹಿರಿಯ ನಾಗರಿಕರಿಗೆ ವಿಶೇಷವಾದಂಥ ರಕ್ಷಣೆ ನಾವು ಕೊಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು ಒಂದು ಮಾನವೀಯವಾದ ವಿಚಾರ ಆಗಲಿ, ತಮ್ಮಿಂದ ಇದು ನಡೆಯಲಿ. ಅವರನ್ನು ಈಗಾಗಲೇ ಅಪರಾಧಿ, ಆಕೆ ಒಂದು ಕೆಟ್ಟ ಒಂದು ಹಿನ್ನೆಲೆಯಿಂದ ಬಂದಂತಹ ಒಂದು ವ್ಯಕ್ತಿ, ಆಕೆ ಈಕೆ ಅಂತ ಜರಿಯುವಂಥ ಕೆಲಸವನ್ನು ನಿನ್ನೆ ಮೊನ್ನೆ ಹುಟ್ಟಿರುವಂಥ ಹುಡುಗರು ಕೂಡ ಮಾಡುವಂಥದ್ದು, ಮಕ್ಕಳಿಗಾಗಿ ಮಹಿಳೆಯರಿಗಾಗಿ ಕೆಲಸ ಮಾಡ್ತಿರುವಂಥ ಒಡನಾಡಿಯ ಒಬ್ಬ ವ್ಯಕ್ತಿಯಾಗಿ ನನಗೆ ತುಂಬ ನೋವು ತಂದಿದೆ. ಮೂವತ್ತಾರು ವರ್ಷಗಳಿಂದ ನಾವು ಆ ಒಂದು ಇಂಟೆಗ್ರಿಟಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾಗ್ಯೂ ಕೂಡ ನಮ್ಮನ್ನೂ ಇವತ್ತು ಈ ಸತ್ಯಕ್ಕೆ ಪರವಾಗಿ ನಿಂತ ಕಾರಣಕ್ಕೆ ನಾವು ಜಾತ್ಯತೀತ ಧರ್ಮಾತೀತವಾಗಿ ಬದುಕ್ತಿದ್ರೂ ಕೂಡ, ಈ ಸಂವಿಧಾನದ ಕೆಳಗಡೆ ಕೆಲಸವನ್ನು ಮಾಡ್ತಿದ್ದಾಗ್ಯೂ ಕೂಡ, ಸಮಚಿತ್ತದಿಂದ ನ್ಯಾಯಿಕ ಸ್ಥಾನದಲ್ಲಿ ಕುಳಿತು ಕೆಲಸವನ್ನು ಮಾಡ್ತಿದ್ದಾಗ್ಯೂ ಕೂಡ ನಮ್ಮನ್ನು ನಮ್ಮ ನಮ್ಮ ಹಿನ್ನೆಲೆಯನ್ನು ಹುಡುಕುವಂಥದ್ದು, ನಮ್ಮ ಜಾತಿ ಧರ್ಮಗಳನ್ನು ಎಳೆದು ತರುವಂಥದ್ದು ಕೆಲಸಗಳನ್ನು ಮಾಡಿ ಒಂದಿಷ್ಟು ನಮ್ಮನ್ನು ಕುಗ್ಗಿಸುವ ಕೆಲಸವನ್ನು ಯಾರ್ಯಾರು ಮಾಡಿದ್ದಾರೆ ಅವರಿಗೆ ನಾನು ಇದುವರೆಗೂ ಕೂಡ ಇದುವರೆಗೂ ಕೂಡ ಯಾವುದೇ ಋಣಾತ್ಮಕ ಪ್ರತಿಕ್ರಿಯೆಗಳನ್ನು ನೀಡಿರುವುದಿಲ್ಲ. ಯಾತಕ್ಕೋಸ್ಕರ ಅಂತಂದರೆ ಸರ್ಕಾರ ಹಾಗೂ ಕಾನೂನು ಇದನ್ನು ಗಮನಿಸುತ್ತೆ ಮತ್ತು ನನ್ನ ಪರವಾಗಿ ಅಥವಾ ನನ್ನಂಥವರ ಪರವಾಗಿ ನೀವು ನಿಲ್ತೀರಿ ಅಂತ ಹೇಳುವ ಭರವಸೆಯಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಫೋಕಸ್ ಏನಿದೆ, ಅಪರಾಧಿಕ ಪ್ರಕರಣಗಳ ತನಿಖೆ ಫೋಕಸ್ಸನ್ನು ಹಾಳು ಮಾಡಲಿಕ್ಕೋಸ್ಕರ ಯಾರ್ಯಾರು ಇವತ್ತು ಇದಕ್ಕೆ ರಾಜಕೀಯ ಬಣ್ಣ ಹಾಗೂ ಧಾರ್ಮಿಕ ಬಣ್ಣವನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ, ಅವರನ್ನು ದಯಮಾಡಿ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಪ್ರಕ ಕಾನೂನಿನ ಕುಣಿಕೆಗೆ ತರುವಂಥ ಕೆಲಸವನ್ನು ಮಾಡಿದೇ ಆಗಿದ್ದರೆ ನಿಜವಾಗಿಯೂ ಕೂಡ ಎಸ್ ಐ ಟಿ ಒಂದು ಸ್ವತಂತ್ರವಾಗಿ, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳುವಂಥದ್ದು. ಮತ್ತು ಒಂದು ಸರ್ಕಾರದ ಒಂದು ನ್ಯಾಯಿಕ ಮನಸ್ಥಿತಿಗೆ ಒಂದು ಅದು ಕೈಗನ್ನಡಿ ಆಗುತ್ತೆ ಅಂತ ಹೇಳುವಂಥದ್ದನ್ನು ನಾನು ಹೇಳ್ತಾ, ಈ ಒಂದು ಪ್ರಕರಣದಲ್ಲಿ ಇರುವಂತಹ ದಾಖಲೆಗಳು, ಇರುವಂತಹ ಆಲ್ರೆಡಿ ಯಾವ್ಯಾವ ಪ್ರಕರಣದಲ್ಲಿ ಯಾವ್ಯಾವ ಎಫ್ ಐ ಆರ್ಗಳು ಪ್ರ ಏನು ಪೆಂಡಿಂಗಲ್ಲಿ ಇದ್ದಾವೆ, ಸಿ ರಿಪೋರ್ಟ್ ಆಗಿದ್ದಾವೆ, ಬಿ ರಿಪೋರ್ಟ್ ಆಗಿದ್ದಾವೆ, ಅದಕ್ಕೆ ಕಾರಣ ಏನು, ಅದಕ್ಕೆ ಕಾರಣಕರ್ತರು ಯಾರು, ಇವುಗಳ ಸುತ್ತ ಎಸ್ ಐ ಟಿ ಹೋಗಲಿ ಅಂತೇಳುವಂತಹ ಒಂದು ವಿನಮ್ರವಾದ ಸಲಹೆ. ಎಸ್ ಐ ಟಿಯ ಬಗ್ಗೆ ನಾವು ಖಂಡಿತವಾಗಲೂ ಅದಮ್ಯವಾದ ಗೌರವ ಹಾಗೂ ನಂಬಿಕೆಯನ್ನು ಇಟ್ಟು, ಭರವಸೆಯನ್ನಿಟ್ಟು ಈ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ದಯಮಾಡಿ ಈಗಾಗಲೇ ಇರುವಂತಹ ಯಾವುದ್ಯಾವುದು ಸಾಕ್ಷಿಗಳಿದ್ದಾರೆ ಅವರಿಗೆ ಉನ್ನತ ಮಟ್ಟದ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನನ್ನು ಸರ್ಕಾರದಿಂದ ಕೊಡಬೇಕು ಅನ್ನುವಂಥದ್ದರ ಜೊತೆಗೆ ಇದೊಂದು ಬ್ಯಾಕ್ಡೋರ್ ಇನ್ವೆಸ್ಟಿಗೇಷನ್ ಥರ ನಾನು ಕಾಣ್ತಾ ಇರೋದ್ರಿಂದ ಸೌಜನ್ಯ ಪ್ರಕರಣವನ್ನು ಮರು ತನಿಖೆಗೆ ಒಳಪಡಿಸುವಂತಹ ಎಲ್ಲ ಪ್ರಾವಿಷನ್ಸು ಮತ್ತು ಎಲ್ಲ ಪವರ್ ಮಾನ್ಯರಾದ ತಮಗಿರೋದ್ರಿಂದ ಇಲ್ಲಿ ಕೆಲವೊಂದು ಸಾಕ್ಷಿಗಳು ಅದಕ್ಕೆ ಸಂಬಂಧಿತವಾಗಿಯೂ ಬರ್ತಾ ಇರೋದ್ರಿಂದ ದಯಮಾಡಿ ಇವತ್ತು ಎಲ್ಲ ಸಂಘಟನೆಗಳು ಇದನ್ನು ಒತ್ತಾಯಿಸಿವೆ. ಎಲ್ಲ ಸಂಘಟನೆಗಳ ಎದೆಯಲ್ಲಿರುವ ವಿಚಾರ ಇದು. ಸೌಜನ್ಯಳ ಪ್ರಕರಣವನ್ನು ಕೂಡ ಮರು ತನಿಖೆಗೆ ಒಳಪಡಿಸಿ ಸೌಜನ್ಯಳ ಪ್ರಕರಣವನ್ನು ಎಸ್ ಐ ಟಿಯ ವ್ಯಾಪ್ತಿಗೆ ತನ್ನಿ ಅಂತ ಕೇಳ್ತಾ ತಮ್ಮಿಂದ ಒಂದು ಸಹಸ್ರಮಾನದ ಒಂದು ನೆನಪಿನಲ್ಲಿ ಇಟ್ಟುಕೊಳ್ಬಹುದಾದಂತಹ ಒಂದು ತನಿಖೆ ಬರಲಿದೆ. ಅದಕ್ಕೋಸ್ಕರ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ. ಇಬ್ಬರಿಗೂ ನಮಸ್ಕಾರ.